ಒಬ್ಬ ವ್ಯಕ್ತಿ ಗೌತಮ ಬುದ್ಧರ ಹತ್ತಿರ ಕೇಳಿದರು, ನನ್ನ ಜೀವನದಲ್ಲಿ ಇಷ್ಟೊಂದು ದುಃಖ ಯಾಕಿದೆ ಎಂದು, ನನಗೆ ಯಾಕೆ ಇಷ್ಟೊಂದು ತೊಂದರೆಗಳು, ಸಮಸ್ಯೆಗಳು ಎಂದು. ಆಗ ಬುದ್ಧರು ಹೇಳುತ್ತಾರೆ, ನಿಮಗೆ ಯಾವ ತರಹ ದುಃಖವಿದೆ ಎಂದು. ಆಗ ಅವರು ಹೇಳಿದರು, ನಾನು ನನ್ನ ಎಷ್ಟು ಕಷ್ಟಗಳಂತ ನಿಮಗೆ ಹೇಳಲಿ, ನನ್ನ ಪೂರ್ತಿ ಜೀವನವೇ ದುಃಖದಿಂದ ಕೂಡಿದೆ. ನನ್ನ ಜೊತೆಗಿರುವ ಸಂಬಂಧಿಗಳಿಂದಲೂ ನಾನು ದುಃಖಿಯಾಗಿದ್ದೇನೆ ಮತ್ತು ನನ್ನ ದೇಹದಲ್ಲಿ ಕಾಯಿಲೆಗಳು ಬರುತ್ತಾನೇ ಇರುತ್ತವೆ. ಒಂದಲ್ಲ ಒಂದರಲ್ಲಿ ಸಿಕ್ಕಾಕೊಳ್ತೇನೆ. ನಾನು ನನ್ನ ಸಂಬಂಧಗಳಿಂದ ಸಂತೋಷವಾಗಿಲ್ಲ, ನನ್ನವರೊಂದಿಗೆ ಸಂತೋಷವಾಗಿಲ್ಲ ಮತ್ತು ನನ್ನ ಜೀವನದಿಂದಲೂ ಖುಷಿಯಾಗಿಲ್ಲ ಅಂತ ಅನಿಸುತ್ತೆ. ಇಂತಹ ಜೀವನಕ್ಕಿಂತ ಸಾಯೋದೇ ಮೇಲು. ಯಾವುದೇ ಕಾರಣನೇ ಇಲ್ಲ ಬದುಕಬೇಕೆಂದರೆ. ಆಗ ಗೌತಮ ಬುದ್ಧರು ಆ ವ್ಯಕ್ತಿಯನ್ನು ಕೇಳುತ್ತಾರೆ, ಹಾಗಾದರೆ ನಿಮ್ಮ ಎಲ್ಲ ದುಃಖಕ್ಕೆ ಕಾರಣವೇನು ಹೇಳಿ ಎಂದರು. ಆವಾಗ ಆ ವ್ಯಕ್ತಿ ಹೇಳುತ್ತಾರೆ, ನಾನು ಅದಕ್ಕಾಗಿಯೇ ನಿಮ್ಮ ಬಳಿ ಬಂದಿರುವೆ. ನೀವು ತಿಳಿಸಿ ನನ್ನ ಜೀವನದಲ್ಲಿ ಇಷ್ಟೊಂದು ದುಃಖ ಯಾಕಿದೆ ಎಂದು, ಇದಕ್ಕೆಲ್ಲ ಕಾರಣವೇನು? ಅದಕ್ಕೆ ಬುದ್ಧ ಹೇಳಿದರು, ನೀವು ಸ್ವಲ್ಪ ಆಳವಾಗಿ ಯೋಚಿಸಿ ಮತ್ತೆ ವಿಚಾರ ಮಾಡಿ ನೋಡಿ ಎಲ್ಲಿದೆ ನಿಮ್ಮ ದುಃಖ ಎಂದು. ಏನು ಕಾರಣವಿರಬಹುದು ನಿಮ್ಮ ದುಃಖಕ್ಕೆ? ಆಗ ಆ ವ್ಯಕ್ತಿ ತುಂಬ ಯೋಚನೆ ಮಾಡಿದ, ಆದರೆ ಅವರಿಗೆ ಏನೂ ತಿಳಿಯಲಿಲ್ಲ. ಆವಾಗ ಗೌತಮ ಬುದ್ಧರು ಉತ್ತರಿಸುತ್ತಾರೆ, ನಿಮ್ಮ ಎಲ್ಲ ದುಃಖಕ್ಕೆ ನೀವೇ ಕಾರಣ. ನಿಮ್ಮ ಮನಸ್ಸಿನ ಆಸಕ್ತಿಯಾಗಿದೆ ಮತ್ತು ನಿಮ್ಮ ಮನಸ್ಸಿನ ಮೋಹವಾಗಿದೆ. ಆ ವ್ಯಕ್ತಿ ಬುದ್ಧರಿಗೆ ಹೇಳಿದರು, ನನಗೆ ಅರ್ಥ ಆಗಲಿಲ್ಲ, ನನ್ನ ಮನಸ್ಸಿನ ಮೋಹ ನನ್ನ ಎಲ್ಲ ದುಃಖಕ್ಕೂ ಕಾರಣ ಹೇಗಾಗುತ್ತೆ? ಆಗ ಮಹಾತ್ಮರು ಅವರಿಗೆ ಮೂರು ಚಿಕ್ಕ ಚಿಕ್ಕ ಕತೆಗಳನ್ನು ಹೇಳಿದರು. ಒಬ್ಬ ವ್ಯಕ್ತಿ ಮರದ ಹಿಂದೆ ಕುಳಿತು ಕಿರುಚುತ್ತಾ ಇದ್ದ. ಯಾರಾದರೂ ನನ್ನ ಕಾಪಾಡಿ, ಯಾರಾದರೂ ನನ್ನನ್ನು ಈ ಮರದಿಂದ ಬಿಡಿಸಿ ಎಂದು. ಈ ಮರ ನನ್ನನ್ನು ಹಿಡಿದುಕೊಂಡಿದೆ ಅಂತ. ಅಲ್ಲೇ ಸಮೀಪದಲ್ಲಿ ಗುರು ಶಿಷ್ಯರು ಹೋಗ್ತಾ ಇದ್ದರು. ಶಿಷ್ಯ ಗುರುಗಳಿಗೆ ಹೇಳಿದರು, ಗುರುದೇವ, ನಾವು ಆ ವ್ಯಕ್ತಿಗೆ ಸಹಾಯ ಮಾಡಬೇಕು. ಆಗ ಗುರುಗಳು ಹೇಳಿದರು, ಆ ವ್ಯಕ್ತಿಗೆ ಸಹಾಯ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು. ಆವಾಗ ಶಿಷ್ಯ ಗಾಬರಿಯಿಂದ ಕೇಳಿದರು, ಅಂಥದ್ದೇನಿದೆ ಯಾರು ಸಹಾಯ ಮಾಡದೇ ಇರುವಂತಹದ್ದು?
ಆಗ ಗುರುಗಳು ಹೇಳಿದರು, ಆ ವ್ಯಕ್ತಿನೇ ಆ ಮರವನ್ನು ಹಿಡಿದುಕೊಂಡಿದ್ದಾರೆ. ಯಾರಾದರೂ ಅವರಾಗಿಯೇ ಅದನ್ನು ಗಟ್ಟಿಯಾಗಿ ಹಿಡಿದುಕೊಂಡರೆ ಅದನ್ನು ಬಿಡಿಸಲು ಹೇಗೆ ಸಾಧ್ಯ? ಅವರನ್ನು ಯಾರು ಕಾಪಾಡೋಕೆ ಆಗುತ್ತದೆ? ಬುದ್ಧ ಹೇಳುತ್ತಾರೆ, ನೀವು ಹೀಗೆ ಎಲ್ಲ ದುಃಖವನ್ನು ನೀವೇ ಹಿಡಿದಿಟ್ಟುಕೊಂಡಿರುವೆ. ಇದು ನನ್ನದು, ಇದನ್ನು ಕಳೆದುಕೊಳ್ಳಬಾರದು, ಇದು ನನ್ನ ಹತ್ತಿರನೇ ಇರಬೇಕು, ಇದು ನನಗೆ ಸಿಗಬೇಕು. ಹೇಗೆ ಜೇಡ ತಾನೇ ಬಲೆ ನೇಯುತ್ತದೆ, ನೇಯುತ್ತಾ ನೇಯುತ್ತಾ ಒಂದು ದಿನ ಆ ಬಲೆಯೊಳಗೆ ತಾನೇ ಸಿಲುಕಿಕೊಳ್ಳುತ್ತದೆ. ಅದು ಬಯಸಿದರೂ ಕೂಡ ಆ ಜಾಲದಿಂದ ಹೊರಗಡೆ ಬರಲು ಸಾಧ್ಯವಿಲ್ಲ. ಹಾಗೆಯೇ ನೀವು ನಿಮ್ಮ ಜೀವನದಲ್ಲಿ ನಿಮಗೆ ಎಷ್ಟು ಸಂಬಂಧಗಳಿವೆ, ಎಷ್ಟು ಮಂದಿಯೊಂದಿಗೆ ವ್ಯಾಮೋಹಕ್ಕೆ ಒಳಗಾಗಿದ್ದೀರಾ, ಎಷ್ಟು ಮಂದಿಗೆ ನಮ್ಮವರು ಎಂದು ಹೇಳಿಕೊಂಡಿರುವೆ. ಅವರೊಂದಿಗೆ ಮೋಹವಿರುವ ಕಾರಣ ಅವರು ನಿಮಗೆ ದುಃಖ ಕೊಡುತ್ತಿದ್ದಾರೆ. ಇಡೀ ಪ್ರಪಂಚದಲ್ಲಿ ಏನಾದರೂ ಆಗುತ್ತಾ ಇರಲಿ, ನಮಗೆ ಸುಖ ದುಃಖ ಆಗುವುದಿಲ್ಲ. ಆದರೆ ಸ್ನೇಹಿತರೆ, ನಮಗೆ ಸುಖ ದುಃಖ ಯಾವಾಗ ಆಗುತ್ತೆ ಎಂದರೆ ನಮ್ಮವರೊಂದಿಗೆ ಏನಾದರೂ ಆದಾಗ, ಅಥವಾ ಯಾರಾದರೂ ನಮ್ಮ ಪ್ರೀತಿ ಪಾತ್ರರು ನಮಗೆ ಏನಾದರೂ ಮಾಡಿದಾಗ. ಆಮೇಲೆ ಬುದ್ಧರು ಇನ್ನೊಂದು ಕತೆ ತಿಳಿಸುತ್ತಾರೆ. ಜೇನು ತುಂಬಿದ ಪಾತ್ರೆಯಲ್ಲಿ ಹಾರುವ ನೊಣವೊಂದು ಹೋಗುತ್ತದೆ. ಆ ಜೇನಿನ ಸಿಹಿಯಾದ ರಸದಿಂದ ಅದಕ್ಕೆ ತುಂಬ ಸಂತೋಷವಾಗುತ್ತದೆ. ಒಂದು ವೇಳೆ ಅದು ಬಯಸಿದರೆ ಸ್ವಲ್ಪ ಜೇನಿನ ರಸದೊಂದಿಗೆ ಮೇಲೆ ಬಂದು ಬಿಡಬಹುದು. ಆದರೆ ಅದು ಆ ರಸದಲ್ಲಿ ಎಷ್ಟು ತಲ್ಲೀನವಾಗಿರುತ್ತೆ ಎಂದರೆ, ಎಷ್ಟು ಕಳೆದು ಹೋಗಿರುತ್ತೆ ಎಂದರೆ ಅದು ಅಲ್ಲಿಂದ ಹೊರಬರಲು ಬಯಸುವುದಿಲ್ಲ. ಆ ರಸವನ್ನು ಕುಡಿಯುತ್ತಾ ಅದರ ಹೊಟ್ಟೆ ಅದೇ ರಸದಲ್ಲಿ ಅಂಟಿಕೊಳ್ಳುತ್ತದೆ. ಅದರ ಹೊಟ್ಟೆ ಪೂರ್ತಿ ತುಂಬುವುದರ ಒಳಗಡೆ ಅದು ಅಲ್ಲಿಯೇ ಸಿಕ್ಕಿ ಹಾಕ್ಕೊಂಡ್ಬಿಡುತ್ತದೆ. ನಂತರ ಅದು ಹೊರಬರಲು ತುಂಬ ಪ್ರಯತ್ನ ಮಾಡುತ್ತೆ. ಮುಂದೆ ಹೋಗುತ್ತೆ, ಹಿಂದೆ ಹೋಗುತ್ತೆ, ಮೇಲೆ ಹೋಗುತ್ತೆ, ಕೆಳಗೆ ಹೋಗುತ್ತೆ. ಆದರೆ ಅದು ಅಲ್ಲಿಂದ ಮೇಲೆ ಹಾರುವುದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದು ಅಲ್ಲೇ ಸಿಕ್ಕಿ ಹಾಕ್ಕೊಂಡು ಬಿಡುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ನಿಮಗೆ ಸಿಕ್ಕ ಸಂಬಂಧಗಳಿಂದ ಮೊದಮೊದಲಿಗೆ ಸಂತೋಷವಾಗಿರುತ್ತೀರಿ, ಸುಖ ಸಿಗುತ್ತೆ, ಆನಂದವಾಗಿರುತ್ತೀರಿ. ಆದರೆ ಇಂದು ಅದೇ ಸಂಬಂಧ ನಿಮಗೆ ನೋವು ಕೊಡುತ್ತೆ.
ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿನೇ ಇಲ್ಲದೆ ಸ್ವಾದಿಷ್ಟ ರಸದ ಹಿಂದೆ ಹೋಗಿ ಎಲ್ಲವನ್ನೂ ತಿನ್ನಲು ಶುರು ಮಾಡುತ್ತಾರೆ. ಮುಂದೆ ಅವರ ಶರೀರ ಹಾಳಾಗಿ ಬಿಡುತ್ತೆ. ಅವರ ಶರೀರದಲ್ಲಿ ಕಾಯಿಲೆಗಳು ಬರಲು ಪ್ರಾರಂಭವಾಗುತ್ತೆ. ಅದೇ ರೀತಿಯಾಗಿ ಸಂಸಾರದ ಅನೇಕ ವಿಷಯಗಳಿಗೆ ವ್ಯಾಮೋಹಿತನಾಗಿರುತ್ತಾರೆ. ಅವರ ಮನಸ್ಸಿನಲ್ಲಿ ಹಣದ ದುರಾಸೆ ಬರುತ್ತೆ. ಅದರ ನಂತರ ಅವರಿಗೆ ಎಷ್ಟೇ ಹಣ ಬಂದರೂ ಕೂಡ ಅವರಿಗೆ ತೃಪ್ತಿಯಾಗಿರುವುದಿಲ್ಲ. ಅವರು ಯಾವಾಗಲೂ ಹಣದಿಂದ ಅತೃಪ್ತರಾಗಿರುತ್ತಾರೆ. ಇದರಿಂದ ಅವರ ಮನಸ್ಸಿನಲ್ಲಿ ದುಃಖ ಜನ್ಮವಾಗುತ್ತದೆ. ನಂತರ ಆ ವ್ಯಕ್ತಿಗೆ ಅರ್ಥವಾಗುತ್ತೆ, ಗೌತಮ ಬುದ್ಧರು ಸರಿಯಾಗಿಯೇ ಹೇಳುತ್ತಿದ್ದಾರೆ ಎಂದು. ಇದೇ ಕಾರಣ ನನ್ನ ಎಲ್ಲ ದುಃಖಕ್ಕೂ ನಾನೇ ಕಾರಣನಾಗಿದ್ದೇನೆ. ನನ್ನ ಮನಸ್ಸಿನ ಮೋಹದಿಂದ, ಬಂಧನದಿಂದ ಈ ದುಃಖ ಹುಟ್ಟುಕೊಂಡಿದೆ ಎಂದು ಬುದ್ಧರ ಹತ್ತಿರ ಹೇಳುತ್ತಾರೆ. ನೀವು ನನಗೆ ಕಾರಣ ತಿಳಿಸಿದ್ದೀರಿ, ಹಾಗೆಯೇ ಇದಕ್ಕೆ ಉಪಾಯವನ್ನು ತಿಳಿಸಿ ಎಂದರು. ನೀವು ನಿಮ್ಮ ಎಲ್ಲ ದುಃಖಗಳಿಂದ ಪಾರಾಗಲು ಬಯಸಿದರೆ ನಿಮ್ಮ ಮನಸ್ಸನ್ನು ಮೋಹ ಮತ್ತು ವ್ಯಾಮೋಹವನ್ನು ಮೇಲೆ ಇಟ್ಟು ಪ್ರೇಮ ಮತ್ತು ಸಂತೋಷದಿಂದ ತುಂಬಿಸಿ. ಯಾಕೆಂದರೆ ಯಾರು ಹೃದಯದಲ್ಲಿ ಪ್ರೀತಿ ಮತ್ತು ಸಂತೋಷದ ದೀಪ ಉರಿಯುತ್ತೋ ಅಲ್ಲಿ ಎಲ್ಲ ರೀತಿಯ ಕತ್ತಲು ಮಾಯವಾಗುತ್ತದೆ. ಹಾಗೆಯೇ ಈ ಮಾತುಗಳನ್ನು ಕೇಳುವುದು ತುಂಬ ಸುಲಭವಾಗಿದೆ, ಆದರೆ ಮಾಡುವುದು ತುಂಬ ಕಷ್ಟ. ಈ ರೀತಿಯ ಕತೆಗಳು ನಿಮ್ಮ ಜೀವನದಲ್ಲಿ ಕೂಡ ನಡೆಯುತ್ತೆ. ನಾವೇ ಸಂಬಂಧ ಬೆಳೆಸುತ್ತೇವೆ, ಆಮೇಲೆ ನಾವೇ ಅಳುತ್ತಾ ಇರುತ್ತೇವೆ. ನಾವೇ ಪ್ರೀತಿ ಜಾಸ್ತಿ ಮಾಡುತ್ತೇವೆ, ನಂತರ ನಾವೇ ನೋವು ಅನುಭವಿಸುತ್ತೇವೆ. ನಾವು ಯಾರ ಹಿಂದೆ ಯಾವಾಗಲೂ ನನ್ನದು ನನ್ನದು ಎಂದು ಸಾಯುತ್ತಾ ಇರ್ತೇವೆ. ನಿಜವಾಗಿಯೂ ಅಂತಹ ಜನಗಳೇ ಎಲ್ಲದಕ್ಕಿಂತ ಹೆಚ್ಚಾಗಿ ನೋವು ಕೊಡುತ್ತಾರೆ ಮತ್ತು ನಮ್ಮ ಮನಸ್ಸನ್ನು ನೋಯಿಸುತ್ತಾರೆ. ಸೊ ಸ್ನೇಹಿತರೆ, ಈ ಕಥೆಯಿಂದ ನಿಮಗೆ ಬಹಳಷ್ಟು ಪಾಠ ನೀವು ಕಲ್ತಿರಬಹುದು ಅಂತ ಭಾವಿಸ್ತೇನೆ. ಓಕೆ ಸ್ನೇಹಿತರೆ, ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ನಮಸ್ತೆ.